ಆ ಭಾಗದ ಜನರಿಗೆ ಒಂದು ಅನುಕೂಲ ಆಗತ್ತೆ ಅಂತೇಳಿ ನಮ್ಮ ಜೊತೆ ಮಾಜಿ ಶಾಸಕರಂತ ಮುನ್ನ ಕಂಸರು ನಮ್ಗೆ ಕರ್ಕೊಂಡು ಹೋಗಿದ್ದು ನಮ್ಮ ಎಲ್ಲರಿಗೂ ಒಂದು ನೆಲೆಸುವಂತ ವಿಚಾರ ಮಾಡಿದ್ದಾರೆ ಆ ಒಂದು ವಿಚಾರ ಅವರಿಗೆ ನಮ್ಮ ಅಣ್ಣಗಿರಿಯ ಸಮಸ್ತ ರೈತ ಹೋರಾಟ ಮತ್ತು ಎಲ್ಲ ಕೃಷಿ ಕೂಲಿ ಕಾರ್ಯಕ್ರಮವಾಗಿ ಮತ್ತೊಮ್ಮೆ ಅರಿವು ಸಲ್ಲಿಸಿ ಅವರನ್ನು ಸ್ವಾಗತ ಕೊಡುತ್ತೇವೆ ಅದೇ ರೀತಿ ನಮ್ಮ ಪಕ್ಷಾತೀತ ರೈತ ವರ್ಷಂತಿಯ ಅಧ್ಯಕ್ಷ ಅಂತ ಜಯರಾಜ್ ಹೊಬಾರ ಅವರನ್ನು ಸ್ವಾಗತ ಕೊಡ್ತೇವೆ ಅದೇ ರೀತಿ ಈ ಒಂದು ನಮ್ಮ ಪಕ್ಷಾತೀತ ನಿರಂತರವಾಗಿ ಹತ್ತು ವರ್ಷದ ನಮಗೆ ಬೆನ್ನೆಲ್ಲ ಸಣ್ಣಕ್ಕನ್ನ ಕುಕ್ಕವರನ್ನು ಮತ್ತೊಮ್ಮೆ ಸ್ವಾಗತ ಕೊಡ್ತೇವೆ ಅದೇ ರೀತಿ ಈ ಒಂದು ನಮ್ಮ ಹೋರಾಟಗಾರಂತ ಲೋಕನ ಕೆಲಸರನ್ನು ಸ್ವಾಗತ ಕೊಡ್ತೇವೆ ಈ ಒಂದು ಮುಖ್ಯ ಘಟನೆ ಅಂತಂದ್ರೆ ಮಲಪ್ರಭೆಗೆ ಮಾದಾ ನದಿಯ ಜೋನ್ ವಿಷಯದಲ್ಲಿ ನಿರಂತರವಾಗಿ ಇಪ್ಪತ್ತೈದು ಮೂವತ್ತು ವರ್ಷದ ಒಂದು ಏನು ಹೋರಾಟ ಇತ್ತು ಅದನ್ನು ಇನ್ನು ಕಲ್ಯಾಣ ನಿಮಿಷ ಒಂದು ದಿನದಲ್ಲಿ ಸ್ವಾಗತಿಸ್ತಾ ಈ ಬೇಡಿಕೆಯಲ್ಲಿ ಪ್ರಗತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಇ ವ್ಯಕ್ತಿಯ ರೈತ ಭರವಸೆಯಾಗಿ ಆಗಿಸುತ್ತಕಂತಾ ಅಲ್ಲಿ ಸಿತು ಆಗಿರತಕ್ಕಂತಾ ಮಾಡಿ ಅಲ್ಲಿಂದ ಈ ಒಂದು ರೈತ ಹೋರಾಟ ಸಮಿತಿ ಪ್ರಾರಂಭವಾಯಿತು ಶ್ರೀಗಳ ನೇತೃತ್ವದಲ್ಲಿ ಇದೇ ವೇದಿಕೆಗಳು ಒಂದು ಸಾಮಾನ್ಯ ವೇದಿಕೆ ನಾವೆಲ್ಲ ರೈತ ಹೋರಾಟಗಾರರು ಉದ್ಯಮದಾರರು ಸರ್ಕಾರ ಪಡ್ಕೊಂಡು ಪ್ರಾರಂಭ ಮಾಡಿ ನಂತರ ಈ ಒಂದು ರೈತ ಹೋರಾಟ ಸಂಪೂರ್ಣ ಸಾಲ ಮನ್ನಾ ಅದೇ ಸಾಲ ಮನ್ನಾ ಸಂಪೂರ್ಣ ಸಾಲ ಮನ್ನಾ ಶಾಪ್ಕೃತ ಆಗಬೇಕು ಅನ್ನುವಂತ ಹೋರಾಟ ಇಟ್ಟುಕೊಂಡು ಈ ವೇದಿಕೆ ಪ್ರಾರಂಭ ಆಗಿದೆ ಕಳಸಾ ಬಂಡೂಲಿ ಹೋರಾಟವನ್ನ ವಿಜಯ್ ಕುಲಕರ್ಣಿ ಅವರು ನಮ್ಮ ಸಪ್ರದ್ ಮಠವರು ಆಮೇಲೆ ಶ್ರೇಖರ್ ಅಂಬುಲಿ ಅವರು ಲಸೂರ್ ಅವರು ನೇತೃತ್ವದಾಗ ಇದು ನರಗುಂದ ಮತ್ತು ನೋಂದುಂಗ್ ಭಾಗದೊಳಗೆ ಹೆಚ್ಚು ಪ್ರಭಾವಶಾಲಿಯಾಗಿ ಪ್ರಾರಂಭ ಆದ್ಮೇಲೆ ನಾವು ರೈತರು ಇರುವುದಿಲ್ಲ ನಮ್ಮ ಭಾಗದಲ್ಲೂ ಕೂಡ ನೀರಾವರಿ ಅವಶ್ಯಕತೆ ಇರುವುದಿಲ್ಲ ನಮಗೆ ಮನೋಪ್ರಭಾ ನೀರಿನ ಅವಶ್ಯಕತೆ ಐತಿ ನಾವು ಇವತ್ತಿಗೂ ಕೂಡ ನೀರು ಕುಡಿಯೋದು ಮನೋಪ್ರಭಾ ನದಿ ನೀರು ಹಾಗಾಗಿ ಕಳಸಾ ಬಂಡೂರಿ ಹೋರಾಟವನ್ನ ನಾವು ಪ್ರಾರಂಭ ಮಾಡುದಂತೇಳಿ ஆமோனா ஜெகிட்டு களசா புல்லு ஹோராட்ட கூட நம்ம ரெத்த ஹோராட்ட சமதிய ಇವತ್ತು ಸಾವನ್ನ ಇವತ್ತು ರೈತ ಪಡೆದು ಇವತ್ತು ಸರ್ಕಾರವನ್ನ ಇವತ್ತು ತೆಗಿತಕ್ಕಂಥ ಶಕ್ತಿ ಇವತ್ತು ಎಲ್ಲ ರೈತರ ಕರ್ನಾಟಕದಲ್ಲಿ ಅದು ನೌಂಗನ್ನ ಮತ್ತು ನರಗುಂದ ಮತ್ತು ಅಂಗೀಗ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಇವತ್ತು ಹೋರಾಟದ ವಿಷಯ ಬಂದಾಗ ಯಾವುದೇ ಪಕ್ಷ ಇದ್ರು ಕೂಡ ಅದನ್ನ ನೇರವಾಗಿ ಧ್ವನಿ ಹತ್ತಕ್ಕಂಥ ಕೆಲಸವನ್ನ ಈ ನಾಡಿನವರು ಹಿಂದಿನಿಂದ ಕೂಡ ಮಾಡ್ತಾ ಬಂದಿಲ್ಲ ಮಾತನಾಡಕ್ಕೆ ಬಯಸುದ ಆದ್ರ ರೈತನ ಸಮಸ್ಯೆ ಬಂದಾಗ ಇವತ್ತು ಧ್ವನಿ ಇರ್ತಕ್ಕಂಥದ್ದು ಅದಕ್ಕೆ ಎದಿ ಹೊಟ್ಟಿ ಇವತ್ತು ಹೋರಾಟ ಒಂದು ಕಿಚ್ಚು ಇವತ್ತು ಕೂಡ ಈ ನಾಡಿನಲ್ಲಿ ಒಂದು ಕೊಡುಗೆ ತಂದೆ ಆಗಿರ್ತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥದ್ದು ಇವತ್ತು ಈಗಾಗಲೇ ಕಳಸ ಜನ ಮಾತನಾಡಿದ ಇವತ್ತು ಅನೇಕ ರಾಜಕೀಯ ಮುಖಂಡರು ಇವತ್ತು ಬೆಳೆ ಪರಿಹಾರವನ್ನು ಸಂದರ್ಭ ಇರ್ಬೋದು ಕುಡಿ ನೀರಿನ ಸಂದರ್ಭ ಇರ್ಬೋದು ಫಲಕ್ಕೆ ನೀರು ಬರಬೇಕನ್ನುವಂಥ ಸಂದರ್ಭ ಇರ್ಬೋದು ನನ್ನ ಪರಮ ಪೂಜ್ಯ ಹುಡುಗಗಳಾಗಿರ್ತಕ್ಕಂಥ ದಾಸೋ ಮಠದ ಶಿವಕುಮಾರ್ ಮಹಾಸ್ವಾಮಿಗಳ ಭಕ್ತಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರೈತ ಹೋರಾಟಗಾರರು ನಿಮ್ಮ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಹುಬ್ಗಾರಲ್ಲ ಮತ್ತು ರೈತ ಹೋರಾಟದಿಂದ ತಮಗೆ ಎಷ್ಟೇ ನೋವಾದರೂ ಕೂಡ ಇವತ್ತು ಪೊಲೀಸರ ಲಾಠಿ ಚಾರ್ಜನ್ನು ಲಾಠಿ ಹೇಟನ್ನ ತಿಂದು ಈ ಹೋರಾಟದಲ್ಲಿ ಇನ್ನೂ ಕೂಡ ಮುಂಚೂಣಿಗೇ ಹಾಗೂ ಕುಮಾರಸ್ವಾಮಿ ಅವರ ಮತ್ತು ವಕೀಲರು ಸತತವಾಗಿ ಹೋಗಿದ್ರೆ ಇವರನ್ನ ಮಳಗಿಯವರೇ ಯುಗಪ್ಪನವರೇ ಮತ್ತು ಕಂ ಕಂಬಳಿಯವರೇ ಮತ್ತು ಬಹಳ ವಿಶೇಷವಾಗಿ ಯಾವುದೇ ಹೋರಾಟ ಇದ್ದರೂ ಕೂಡ ಪಕ್ಷ ಹಾಗೂ ಪುಟ್ಟನವರಲ್ಲೇ ಅಡ್ಕ ಅವರೇ ಮನೆಯ ಸಂಗಿಯವರೇ ಅವರ ಮೇಲೆ ವೇದಿಕೆಯನ್ನೇ ಉಪಸ್ಥಿತರ್ತಕ್ಕಂಥ